Facebook ಒಡೆತನಕ್ಕೆ ಸೇರಿದ ವಾಟ್ಸಪ್ ಸರಿಸುಮಾರು ಎರಡ್ನೂರು ಮಿಲಿಯನ್ ಬಳಕೆದಾರರನ್ನ ವಿಶ್ವದಾದ್ಯಂತ ಹೊಂದಿದ್ದು, ಮೊನ್ನೆ ಮೊನ್ನೆ ತಾನೇ ಸ್ಟೇಟಸ್ ಅನ್ನ ಸ್ನ್ಯಾಪ್ಚಾಟ್ ಮಾದರಿಯಲ್ಲಿ ಅಪ್ಡೇಟ್ ಮಾಡುವ ಆಯ್ಕೆಯನ್ನ ತನ್ನ ಬಳಕೆದಾರರಿಗೆ ನೀಡಿತ್ತು. ಆದರೆ ಈ ಹೊಸ ಆಯ್ಕೆಯಲ್ಲಿ ವಿಡಿಯೋ, ಜೀಫ್, ಇಮೇಜ್ಗಳನ್ನ ಬಳಸಿಕೊಂಡು ಸ್ಟೇಟಸ್ ಅಪ್ಡೇಟ್ ಮಾಡೋದು ಬಳಕೆದಾರರಿಗೆ ಅಷ್ಟಾಗಿ ಹಿಡಿಸದ ಹಿನ್ನೆಲೆಯಲ್ಲಿ ಮತ್ತೆ ಹಳೆಯ ಮಾದರಿಯನ್ನೇ ಮುಂದುವರಿಸಲು ಹೊಸದೊಂದು ಅಪ್ಡೇಟ್ ನೀಡಲು ಮುಂದಾಗಿದೆ. ಈ ಹೊಸ ಸ್ಟೇಟಸ್ ಅಪ್ಡೇಟ್ನೊಂದಿಗೆ ಈ ಹಿಂದೆ ಡಿಸ್ಪ್ಲೇ ಪಿಕ್ಚರ್ ಕೆಳಗೆ ಇರುತ್ತಿದ್ದ ಸ್ಟೇಟಸ್ಗೆ ಅಬೌಟ್ ಎಂದು ಮರುನಾಮಕರಣ ಮಾಡಿದ್ದು, ಈ ಹಿಂದಿನಂತೆ ಕಾಣುವಂತೆ ಮಾಡಿದೆ. ಇಷ್ಟೇ ಅಲ್ಲದೆ ಹೊಸ ಅಪ್ಡೇಟ್ ಬಿಡುಗಡೆ ಮಾಡಿರುವ ವಾಟ್ಸ್ಆಪ್ ಬೀಟಾ ವರ್ಷನ್ ಸಾಮಾನ್ಯ ಬಳಕೆದಾರರಿಗೆ ಕೆಲವೇ ದಿನಗಳಲ್ಲಿ ಈ ಅಪ್ಡೇಟ್ ಲಭ್ಯವಿರಲಿದೆ. ಎಂದಿನಂತೆ ಈ ಹಿಂದಿನಂತೆ ಟೆಕ್ಸ್ಟ್ ಮಾದರಿಯಲ್ಲಿಯೇ ಸ್ಟೇಟಸ್ ಹಾಕಬಹುದಾಗಿದೆ. ಅಲ್ಲದೆ ಹೊಸ ಸ್ಟೇಟಸ್ ಮಾದರಿಯಲ್ಲಿ ಇದು ಇಪ್ಪತ್ನಾಲ್ಕು ಗಂಟೆ ಅವಧಿಯಲ್ಲಿ ತಾನಾಗಿಯೇ ಮಾಯವಾಗೋದಿಲ್ಲ, ನೀವು ಬದಲಾಯಿಸುವವರೆಗೂ ಹಾಗೆಯೇ ಉಳಿದಿರುತ್ತದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.